ಶುಭೋದಯ, ಸುಪ್ರಭಾತ, ಶುಭ ಮುಂಜಾನೆ. ಪ್ರೀತಿಯ ವಿದ್ಯಾರ್ಥಿಗಳೇ, ತಮ್ಮೆಲ್ಲರಿಗೂ ಆತ್ಮೀಯ ಆದರದ ಸ್ವಾಗತ. ನಾನು ನಿಮ್ಮ ಮನೆ ಮೇಷ್ಟ್ರು ಚಂದ್ರಶೇಖರ. ಇವತ್ತ ದೇಶ್ಯ ಅನ್ಯದೇಶ್ಯ ಪದಗಳು, ಇದು 4ನೇ ತರಗತಿಯಿಂದ 10ನೇ ತರಗತಿಯ ವಿದ್ಯಾರ್ಥಿಗಳಿಗಾಗಿ ಇರ್ತಕ್ಕಂಥ ಒಂದು ಪಾಠ. ಅದರ ಜೊತೆಗೆ ಯಾರಾದರೂ ಸ್ಪರ್ಧಾತ್ಮಕ ಪರೀಕ್ಷೆ ಬರಿತಾ ಇದ್ದಾರೆ ಅಂತಂದ್ರೆ ಅವರಿಗೂ ಕೂಡ ಇದು ಲಾಭ ಆಗಬಹುದು. ಆದರೂ ಕೂಡ ಎಲ್ಲರೂ ತಿಳಿದುಕೊಂಡರೆ ಒಂದು ಭಾಷಾ ಜ್ಞಾನ ತಮಗೆ ಹೆಚ್ಚಾಗ್ತದೆ. ಈಗ ಯಾವುದಕ್ಕೆ ನಾವು ದೇಶ್ಯ ಪದಗಳನ್ನು ಬೇಕು ಅಂತಂದರೆ ಆಯಾ ಭಾಷೆಯ ಮೂಲ ಪದಗಳು, ಅವುಗಳೇ ದೇಶ್ಯ ಪದಗಳು. ನಮ್ಮ ಭಾಷೆ ಕನ್ನಡ, ನಮ್ಮ ಕನ್ನಡದ್ದೇ ಮೂಲ ಪದಗಳು ಇರ್ತಾವಲ್ಲ ಅವುಗಳಿಗೆ. ಇಲ್ಲಾಂತಂದರೆ ಬೇರೆ ಭಾಷೆಯಿಂದ, ಸಂಸ್ಕೃತದಿಂದ ಬಂದಿದ್ದು ಅಥವಾ ಮತ್ತೇನೋ ಆದದ್ದು, ಅದರ ಬಗ್ಗೆ ನಾನು ಚರ್ಚೆ ಮಾಡ್ತಾ ಇದ್ದೇನೆ. ಈಗ ಉದಾಹರಣೆಗೆ ನಾವು ನೋಡಬೇಕು ಅಂತಂದರೆ 1ರಿಂದ 990ರವರೆಗೆ ಎಲ್ಲ ಅಂಕಿಗಳು, ಸಂಖ್ಯೆಗಳು ಅವು ದೇಶ್ಯ ಪದಗಳು, ಅಂದರೆ ಕನ್ನಡದ್ದೇ ಪದಗಳಾಗಿರ್ತವೆ. ನಾವು 1, 2, 10, 15, 18 ಇವೆಲ್ಲ ಹೇಳ್ತಾ ಇದ್ದೀವಲ್ಲ, ಇವೆಲ್ಲವೂ ದೇಶ್ಯ ಪದಗಳು ಅಂಥೇಳಿ ಹೇಳಬಹುದು. ಇನ್ನು ಕೈ, ಕಾಲು, ಬಾಯಿ, ಬಂಧುವಾಚಕಗಳಾಗಿರ್ತಕ್ಕಂಥ ಅಪ್ಪ, ಅಮ್ಮ, ಅಣ್ಣ, ಅಜ್ಜ, ಪ್ರತಿಯೊಂದು ಭಾಷೆಯಲ್ಲಿಯೂ ಅದರದೇ ಆಗಿರ್ತಕ್ಕಂತಹ ಸ್ವಂತ ಪದಗಳೇನಿವೆ ಅಲ್ಲ, ಅವುಗಳಿಗೆ ದೇಶ್ಯ ಭಾಷೆಗಳು ಅಂತ ಹೇಳ್ತಾರೆ. ಇವೆಲ್ಲವು ಬಂಧುವಾಚಕ ಅಂದರೆ ರಿಲೇಷನ್ಸ್, ಸಂಬಂಧಿಕರು, ಅಣ್ಣ, ಅಪ್ಪ, ಭಾವ, ಮೈದುನ, ಅಜ್ಜ, ಅಜ್ಜಿ, ಇವೆಲ್ಲವು. ಇನ್ನು ದೇಹದ ಅಂಗಾಂಗಗಳು, ಅವು ಕೂಡ ಈ ಕೆಲವೊಂದು ಸಲ ಇಂಗ್ಲೀಷಿನಲ್ಲಿ ಹೇಳ್ಬಿಡ್ತಾರೆ. ಈಗ ಫಾರ್ ಎಕ್ಸಾಂಪಲ್ ಈ ಹೃದಯ ಅಂತೇಳಿ ಪಟ್ ಅಂತೇಳಿ ಬರೋಂಗಿಲ್ಲ, ಹಾರ್ಟ್ ಅಂತೇಳಿ ಹೇಳ್ಬಿಡ್ತಾರೆ. ಅದಕ್ಕೆ ಮತ್ತೆ ನಾನು ಇಲ್ಲಿ ಸೊಲ್ಯೂಷನ್ ಹೇಳ್ತೀನಿ. ಅದಕ್ಕೆ ಅನ್ಯದೇಶ ಪದ ಹೆಂಗೆ ಅಂತಾರೆ ಅಂತೇಳಿ ಹೇಳ್ತಾ ಇದ್ದೀನಿ. ಅನ್ಯದೇಶ ಪದಗಳು ಅಂತಂದರೆ ಬೇರೆ ಭಾಷೆಯಿಂದ ನಮ್ಮ ಕನ್ನಡದಲ್ಲಿ ಬಂದಿರ್ತವೆ. ಕೆಲವೊಂದು ಸಲ ಅಂತೂ ಅದು ಗೊತ್ತೇ ಆಗಂಗಿಲ್ಲ ಅದು ಬೇರೆ ಭಾಷೆ ಪದ ಅಂತೇಳಿ. ಈಗ ನಾವು ಉದಾಹರಣೆಗೆ ಬ್ಯಾಂಕ್ ಅಂತಕ್ಕಂತಹ ಪದ, ಅದು ಕನ್ನಡಕ್ಕೆ ಬಂದು ಎಷ್ಟೋ ಕಾಲ ಆಯಿತು, ಅದು ಕನ್ನಡದ್ದೇ ಪದ ಏನೋ ಅನ್ನುವಷ್ಟು ನಮ್ಮಲ್ಲಿ ಹಾಸುಹೊಕ್ಕಾಗಿದೆ. ಬ್ಯಾಂಕ್ ಕನ್ನಡ ಶಬ್ದ ಅಲ್ವೇ ಅಲ್ಲದು, ನಿಮಗೆಲ್ಲರಿಗೂ ಗೊತ್ತಿದೆ. ಬ್ಯಾಂಕ್ ಅಂತಕ್ಕಂಥದ್ದು ಇಂಗ್ಲೀಷಿನ ಪದ. ಅಂಥದ್ದೇ ಬಸ್ ಅಂತಕ್ಕಂಥ ಪದ ಆಗಿರ್ಬೋದು ಅಥವಾ ಸ್ಕೂಲು ಅಂತಕ್ಕಂಥ ಪದ ಆಗಿರ್ಬೋದು. ಅಂದರೆ ಅವುಗಳನ್ನು ನಾವು ಏನೂ ವ್ಯತ್ಯಾಸವಿಲ್ಲದೆ ಬಳಸ್ತಾ ಇದ್ದೇವೆ. ಹೀಗಾಗಿ ಅವು ಅನ್ಯ ದೇಶ ಪದಗಳು. ಉದಾಹರಣೆಗೆ ಬೇರೆ ಭಾಷೆಯಿಂದ ಬಂದು ನಮ್ಮ ಭಾಷೆಯಲ್ಲಿ ಸಹಜವಾಗಿಯೇ ಉಪಯೋಗಿಸಲ್ಪಡುವ ಪದಗಳು, ಅವುಗಳಿಗೆ ಏನಂತಾರೆ? ಅನ್ಯದೇಶ ಪದಗಳು ಅಂತ ಹೇಳ್ತಾರೆ.
ಈಗ ಪರೀಕ್ಷೆಯೊಳಗೆ ಹೆಂಗೆ ಕೇಳ್ತಾರೆ ಅಂದ್ರೆ, ಒಂದು ನಾಲ್ಕೈದು ಪದಗಳನ್ನು ಕೊಟ್ಟಿರ್ತಾರೆ, ಪದ ಸಮೂಹ ಕೊಟ್ಟಿರ್ತಾರೆ, ನಾಲ್ಕೈದು ಪದಗಳ ಸಮೂಹ ಇರ್ತದೆ. ನೀವೇನು ಮಾಡಬೇಕಾಗ್ತದೆ ಅಂತಂದರೆ, ಅದು ಯಾವ ಭಾಷೆಗೆ ಸಂಬಂಧಪಟ್ಟದ್ದು ಪದ ಕನ್ನಡದಲ್ಲಿ ಬಂದು ಸೇರಿದೆ. ಉದಾಹರಣೆಗೆ ಹಿಂದೂಸ್ತಾನಿ ಪದಗಳು, ಅರ್ಜಿ, ಕಚೇರಿ, ಕಾರ್ಖಾನೆ, ಇವು ಕನ್ನಡ ಪದಗಳಲ್ಲ. ಆದರೆ ಕನ್ನಡದೊಳಗೆ ಎಷ್ಟು ಹಾಸು ಹೊಕ್ಕಾಗಿವೆ ಬಂದಿವೆ ಅಂತಂದರೆ ಇವು ಕನ್ನಡದೇ ಪದಗಳಂತ ನಾವು ತಿಳ್ಕೊಂಡು ಬಿಟ್ಟಿರ್ತೇವೆ. ಇದಕ್ಕೆ ಪ್ಯಾರಲಲ್ ಆಗಿ ಇನ್ನೊಂದು ಪದ ಕನ್ನಡದಲ್ಲಿ ಕೆಲವೊಂದು ಸಲ ಇಲ್ಲವೇ ಇಲ್ಲ. ಅರ್ಜಿ ಅಂತ ಅನ್ನೋದಕ್ಕೆ ಭಾಳ ಕಷ್ಟ ಇನ್ನೊಂದು ಕನ್ನಡ ಪದ, ಕಚೇರಿ ಅನ್ನೋದಕ್ಕೆ ಇನ್ನೊಂದು ಪದ ಹುಡುಕಾಡೋದು. ಇವು ಹಾಗೆ ನೋಡಿದರೆ ಮೂಲ ಕನ್ನಡ ಪದಗಳು ಅಲ್ಲವೇ ಅಲ್ಲ, ಇವು ಹಿಂದೂಸ್ತಾನಿ ಪದಗಳು ಅಂಥೇಳಿ ನಾವು ಹೇಳಬಹುದಾಗಿದೆ. ಇನ್ನು ನಾನು ಪೂರ್ವದಲ್ಲಿಯೇ ಹೇಳಿದ್ದಂತೆ ಆಂಗ್ಲ ಭಾಷೆಯ ಪದಗಳು, ಈ ಆಂಗ್ಲ ಭಾಷೆಯ ಪದಗಳು ಕನ್ನಡದಲ್ಲಿ ಅವುಗಳಿಗೆ ಭಾಳ ಏನಂತಂದರೆ ಕನ್ನಡದ್ದೇ ಪದಗಳು ಅನ್ನುವಂತೆ ಹಾಸುಹೊಕ್ಕಾಗಿ ಸೇರಿಕೊಂಡಿವೆ. ಉದಾಹರಣೆಗೆ ಕೋರ್ಟು, ಇದೇ ಪದಗಳು ನ್ಯಾಯಾಲಯ ಇತ್ಯಾದಿ ಇಂಥವು ಉಪಯೋಗ ಮಾಡ್ಬೋದು. ಬಟ್ ಈ ಪದಗಳು ಎಷ್ಟು ಹಾಸುಹೊಕ್ಕಾಗಿವೆ ಅಂತಂದ್ರೆ ಅವು ಅನ್ಯದೇಶೀಯ ಆಂಗ್ಲ ಭಾಷೆಯಿಂದ ಬಂದಿರುವ ಪದಗಳಾಗಿದ್ದರೂ ಕೂಡ ಅವು ಕನ್ನಡದ ಪದಗಳು ಅನ್ನುವಷ್ಟು ಹಾಸುಹೊಕ್ಕಾಗಿ ಸೇರಿವೆ. ಆದ್ದರಿಂದ ಈ court, bank, harmonium, hotel, guest, ಇಲ್ಲಿ ಹೋಟೆಲ್ ಅಂತಿರ್ತದೆ, hotel, guest guest, court court, bank ಅಂದ್ರೇನು ಉಕಾರ ಜೊತೆಗೆ ಅದನ್ನು ಸೇರಿಸಿದ ಕೂಡಲೇ ಅದು ಕನ್ನಡಕ್ಕೆ ಬರ್ತದೆ. ಆದರೆ ನಾವು ಏನು ತಿಳ್ಕೊಳ್ಬೇಕು ಅಂತಂದರೆ ಏನಿದ್ರೂ ಕೂಡ ಅದು ಕನ್ನಡದ ಪದ ಅಲ್ಲ, ಕನ್ನಡದ ಜಾಯಮಾನಕ್ಕೆ ಮಾತ್ರ ಬಂದಿದೆ ಹೊರತಾಗಿ ಅದು ಕನ್ನಡದ ಮೂಲ ಪದ ಅಲ್ಲ. ಹೀಗಾಗಿ ಅದನ್ನು ಅನ್ಯದೇಶ್ಯ ಪದ ಅನ್ಬೋದು. ಇನ್ನು ಪೋರ್ಚುಗೀಸ್ ಭಾಷೆಯ ಕೆಲವೊಂದು ಪದಗಳು ಬಂದವ. ಏನಂತಂದ್ರೆ ಅಲಮಾರು, ಸಾಬೂನು, ಮೇಜು, ಈ ಪ್ರಕಾರವಾಗಿ ಪೋರ್ಚುಗೀಸ್ ಭಾಷೆಯಿಂದ ಕೂಡ ಕೆಲವೊಂದು ಪದಗಳು ಬಂದಿವೆ. ವಿದ್ಯಾರ್ಥಿಗಳೇ, ಇಲ್ಲೇನು ನಾನು ಉದಾಹರಣೆ ಕೊಟ್ಟಿದ್ದೇನಲ್ಲ, ಪರೀಕ್ಷಾ ದೃಷ್ಟಿಯಿಂದ ಹೆಚ್ಚು ಕಡಿಮೆ ಇವುಗಳನ್ನೇ ಕೇಳ್ತಿರ್ತಾರೆ ಅಂತಕ್ಕಂಥದ್ದು ತಾವು ಗಮನದಲ್ಲಿ ಇಟ್ಕೊಳ್ಬೇಕು. ಈಗ ಒಂದು ವೇಳೆ ಸಂಸ್ಕೃತದಿಂದ ಕನ್ನಡಕ್ಕೆ ಪದಗಳು ಬಂದದ್ದೇ ಆದರೆ ಅವುಗಳನ್ನು ಅನ್ಯದೇಶಿ ಪದಗಳೆಂದು ಕರೆಯದೆ ಏನಂತಾರೆ ಅಂತಂದರೆ ತತ್ಸಮ ಅಥವಾ ಸಮಸಂಸ್ಕೃತಗಳು ಎಂದು ಕರೆಯಲಾಗುತ್ತದೆ. ಈಗ ಕೆಲವೊಂದು ಸಂಸ್ಕೃತದ್ದೇ ಪದಗಳಿರ್ತಾವೆ, ಅದು ಕನ್ನಡಕ್ಕೆ ಬಂದಾಗ ಏನಾಗ್ತದೆ ಅಂತಂದ್ರೆ ಭಾಳ ವ್ಯತ್ಯಾಸ ಇರಂಗಿಲ್ಲ, ಹೆಚ್ಚು ಕಡಿಮೆ ಅದೇ ಆಗ್ತದೆ. ಈಗ ಕಮಲದ ಹೂವು ಅಂತಿರ್ತೇವೆ, ಕಮಲ ಅದೇನಾಗ್ತದೆ ಅಂತಂದರೆ ಕಮಲ ಅಂತಕ್ಕಂಥದ್ದು ಸಂಸ್ಕೃತ ಪದ. ನಾವು ಅದಕ್ಕೆ ಕಮಲ ನಾವು ಕನ್ನಡದಲ್ಲಿಯೂ ಬಳಸ್ತೇವೆ, ಸಂಸ್ಕೃತದಲ್ಲಿಯೂ ಕೂಡ ಇದೆ. ಭಾಷೆ ಅಂತಕ್ಕಂಥ ಪದ ನೋಡ್ರಿ, ಭಾಷೆ ಅದು ಕನ್ನಡದ್ದಲ್ಲ. ಕನ್ನಡದೊಳಗೆ ಭಾಷೆಗೆ ಸಮಾನವಾದಂಥ ಪದ ಅಂದ್ರೆ ನುಡಿ.
ಲ್ಯಾಂಗ್ವೇಜ್, ಭಾಷೆ ಅಂದರೆ ಲ್ಯಾಂಗ್ವೇಜ್. ಕನ್ನಡದೊಳಗೆ ನುಡಿ, ಆದರೆ ಇಂಗ್ಲೀಷ್ನೊಳಗೆ ಲ್ಯಾಂಗ್ವೇಜ್, ಸಂಸ್ಕೃತದೊಳಗೆ ಭಾಷೆ. ನಾವು ಭಾಷೆ ಅನ್ನುವುದು ಕನ್ನಡ ಪದ ಅಂತ ತಿಳ್ಕೊಂಡಿದ್ದೇವೆ, ಅದು ಸಂಸ್ಕೃತ ಪದ. ಅಭ್ಯಾಸ ಇರ್ಬೋದು, ಅಧ್ಯಾಪಕ ಇರ್ಬೋದು, ಇಂತಹದ್ದು ಏನು ಪದಗಳಿವೆ ಅಲ್ಲ, ಇವು ಎಲ್ಲವೂ ಏನಂತಂದರೆ ಸಂಸ್ಕೃತ ಜನ್ಯವಾದದ್ದು. ಅವುಗಳಿಗೆ ತತ್ಸಮ ಅಂತಾರೆ. ನಾನು ತತ್ಸಮ ಮತ್ತು ತದ್ಭವ ಇದನ್ನು ಕುರಿತು ಇನ್ನೊಂದು ತರಗತಿಯಲ್ಲಿ, ಅಂದರೆ ಇನ್ನೊಂದು ಅವಧಿಯಲ್ಲಿ ನಾನು ಅದನ್ನು ಪ್ರತ್ಯೇಕವಾಗಿ ಪಾಠ ಮಾಡ್ತಾ ಇದ್ದೇನೆ. ಅಂದರೆ ಅಂತೂ ಅನ್ಯ ದೇಶ ಪದಗಳು ಬಂದು ಕನ್ನಡದಲ್ಲಿ ಹಾಸುಹೊಕ್ಕಾಗಿ ಪ್ರಯೋಗ ಆಗ್ತಕ್ಕಂಥ ಪದಗಳು, ಅವು ದೇಶೀಯ ಪದಗಳೇನು ಅಲ್ಲ, ಆದರೂ ಕೂಡ ಅವು ನಮ್ಮ ಕನ್ನಡದಲ್ಲಿ ಹಾಸುಹೊಕ್ಕಾಗಿವೆ. ಆದ್ದರಿಂದ ಅವುಗಳನ್ನು ನಾವು ಅನ್ಯ ದೇಶೀಯ ಪದಗಳು ಅಂತೇಳಿ ಗುರುತಿಸಬೇಕು. ಪರೀಕ್ಷಾ ದೃಷ್ಟಿಯಿಂದ ಅದು ಯಾವ, ಅಂದರೆ ಯಾವ ಭಾಷೆಯಿಂದ ಬಂದಿದೆ, ಹಿಂದೂಸ್ತಾನಿಯಿಂದ ಬಂದಿದೆಯೋ, ಪೋರ್ಚುಗೀಸ್ಲಿಂದ ಬಂದಿದೆಯೋ, ಆಂಗ್ಲದಿಂದ ಬಂದಿದೆಯೋ, ಅದನ್ನು ನಾವು ತಿಳಿದುಕೊಳ್ಳಬೇಕು ಅಂತಕ್ಕಂಥ ಹೇಳ್ತಾ ಈ ಪಾಠ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮಕ್ಕಳೇ, ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಹಾಗೂ ಶೇರ್ ಮಾಡಿ ಸ್ನೇಹಿತರ ಜೊತೆಗೆ. ನಿಮ್ಮ ಸ್ನೇಹಿತರಿಗೆ ಇದನ್ನು ಕುರಿತು ನೀವು ವಿವರಣೆ ನೀಡಿ ಮತ್ತು ಲೈಕ್ ಮಾಡಿ. ಎಲ್ಲಕ್ಕಿಂತ ಮುಖ್ಯವಾಗಿ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ನಲ್ಲಿ ತಿಳಿಸಿರಿ ಅಂತ ಹೇಳ್ತಾ ನಾನು ಇಲ್ಲಿಗೆ ಈ ವಿಡಿಯೋ ಪಾಠ ಮುಗಿಸ್ತಾ ಇದ್ದೇನೆ. ತಮ್ಮೆಲ್ಲರಿಗೂ ಹೃತ್ಪೂರ್ವಕವಾದಂತಹ ಧನ್ಯವಾದಗಳು, ಅಭಿನಂದನೆಗಳು, ಶುಭ ಹಾರೈಕೆಗಳು.